ಓಂ ಶ್ರೀ ಗಣೇಶಾಯ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಶ್ರೀ ಗಣೇಶಾಯ ನಮಃ. Hiriyarakiriyara jagattu youtube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಹಾಗೂ ನನ್ನ ಮನಪೂರ್ವಕ ನಮಸ್ಕಾರಗಳು. ಇಂದು ಅಂಗಾರಿಕಾ ಸಂಕಷ್ಟಿ, ಸಂಕಷ್ಟಹರ ಚತುರ್ದಶಿ, ಅಂದರೆ ಮಂಗಳವಾರ ಬರುವ ಗಣಪತಿ ಸಂಕಷ್ಟಹರ ಚತುರ್ಥಿಯನ್ನು ಬಹಳಷ್ಟು ಜನ ಆಚರಣೆ ಮಾಡುತ್ತಾರೆ ಹಾಗೂ ಎಲ್ಲ ಕಾರ್ಯಗಳು ನಿರ್ವಿಘ್ನದಿಂದ ನಡೆಯಲಿ ಎಂದು ಶ್ರೀ ಗಣಪತಿ ದೇವರನ್ನು ಬೇಡಿಕೊಳ್ಳುತ್ತಾರೆ. ಖಾಸಭಾಗದ ಬಸವನ ಬೀದಿಯ ಹಾಗೂ ಬಜಾರ್ ಬೀದಿಯ ಸರ್ಕಲ್ದಲ್ಲಿ ಇರುವ ಗಣಪತಿ ದೇವಸ್ಥಾನ. ಇಂದು ಇಲ್ಲಿ ನಾನು ಬೆಳಿಗ್ಗೆ ಹೋಗಿ ಅಭಿಷೇಕ ತೆಗೆದುಕೊಂಡು ಬಂದೆ. ಎಲ್ಲರಿಗೂ ಗಣಪತಿ ಅನುಗ್ರಹ ಸಿಗಲಿ ಎಂದು ನಮ್ಮ Hiriyarakiriyara jagattu youtube channel ವೀಕ್ಷಕರಿಗೆ ಎಲ್ಲರಿಗೂ ಶ್ರೀ ಗಣಪತಿ ಅನುಗ್ರಹ ಸಿಗಲಿ ಎಂದು ಬೇಡಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕರಿಸುತ್ತೇನೆ. ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲೂ ದೇವರನ್ನು ನೋಡೋಣ. ಹೀಗೆ ನಮ್ಮ Hiriyarakiriyara jagattu youtube channel ನೋಡಿ ಹಾಗೂ ಇನ್ನಷ್ಟು ಮಾಹಿತಿ, ಈ ದೇವಸ್ಥಾನದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಂಡು ಹಿರಿಯರ ಮೂಲಕ ಅವರ ವಿಚಾರಗಳನ್ನು ತಿಳಿಸಬೇಕೆಂದು ನನ್ನ ಆಶಯವಾಗಿದೆ. ಹಿರಿಯರನ್ನು ಹಾಗೂ ದೇವಸ್ಥಾನ ಯಾರು ಕಟ್ಟಿದರು, ಅವರ ಶ್ರಮ ಯಾರು ಅಂತೇಳಿ ಇನ್ನಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಚಿತ್ರೀಕರಣ ಮಾಡುತ್ತೇನೆ. ಧನ್ಯವಾದಗಳು. ಶುಭ ದಿನ.
ಈಗ ಹೊಸದಾಗಿ ಮಾಡಿರುವ ನವಗ್ರಹ ದೇವಸ್ಥಾನ ಬಹಳ ದಿನದಿಂದ ಭಕ್ತರ ಒಂದು ಆಸೆ ಇತ್ತು ನವಗ್ರಹ ದೇವಸ್ಥಾನ ಮಾಡಬೇಕಂತೂ, ಅದು ಈಗ ಮಾಡಿದ್ದಾರೆ.